ಹನುಮಂತಿ, ಈ ಖುಷಿ ಏನವ? ನೀ ಅನ್ಕೊಂಡಂಗ ಎಲ್ಲ ಆಕತ್ತಿಲ್ಲ.
ಅಯ್ಯೋ ಮಾವರ, ನೀವು ಅತ್ತಿಯರ ಮೈ ಮೇಲಿದ್ದ ಎದ್ದು ಬಂದಿರಿ. ಯವ್ವ, ನನ್ನ ಕತೆ ಏನೈತೆ ಏನ?
ಹನುಮಂತಿ, ಹೆದರಕ್ ಹೋಗ್ಬೇಡ, ನಿಮ್ಮ ಅತ್ತಿ ಮಕ್ಕೊಂದಾಳ.
ಶಿವ ಈ ನಿರಾಳ ಆತ್ಮವ. ನಾಯಿನಕಿ ಹೆದರಂಗಿಲ್ಲ, ಆದ್ರ ಆಕಿ ಬಾಳೆ ಮಾಡಿಸ್ಕೊಡಂಗಿಲ್ಲ. ಅದಕ್ಕ ಒಂದು ಕೂಸು ಪುಣ್ಯ ಹಿಂದ ತಾನ ಹತ್ತಿ ಬೀಳ್ತಾಳ ಅಂತ.
ಹೌದ್ ಹೌದುವ, ಅದು ಮಾತ್ರ ಖರೇನ. ನನ್ನ ಮಗ ಉತ್ತರಗತಿ ಅಡ್ಡಾಡ್ತಿತ್ತವ. ನನ್ನ ಮಗನ್ನ ಈಗ ಶಾಣ್ಯವನ ಮಾಡಿದಿ ನೀನು. ಅವನು ನಾಲ್ಕು ಮಂದ್ಯಾಗ ಅಡ್ಡಾಡುವಂಗ ಮಾಡಿದಿ.
ಎಲ್ಲ ನಿಮ್ ದಯ ಮಾವರ, ನೀವ್ ಇರ್ಲಿಕ್ಕಂದ್ರ ಏನೂ ಆಕಿದ್ದಿಲ್ಲ.
ಇಲ್ಲ ಇಲ್ಲ, ನನ್ನ ಮಗನ್ನ ಅರ್ಧ ನೀನ ತಿದ್ದಿದಿ ನೋಡುವ ಹನುಮಂತಿ. ಇನ್ನ ನಾನು ಬಹಳ ದಿನ ಇಲ್ಲಿ ಇರಕ್ ಆಗಂಗಿಲ್ಲ.
ಹಂಗಂದ್ರೆ ಹೆಂಗ್ ಮಾವರ ನೀವು?
ಹೌದುವ, ನಾ ಇನ್ನ ಅಬ್ಬಾಬ ಅಂದ್ರ ಒಂದ್ ತಿಂಗಳು ಇರಾವ, ಮತ್ತ ನಾನು ನನ್ನ ಲೋಕಕ್ಕೆ ಹೋಗ್ಬಿಡ್ತೀನಿ.
ಅಯ್ಯೋ ಮಾವರ, ಇದೇನ್ರಿ ನಡು ನೀರ ಬಿಟ್ಟು ಹೊಂಟ್ ಬಿಟ್ರಲ್ಲ ಮತ್ತೆ? ಮಲ್ಲಮ್ಮಜ್ಜಿ ಕರೆದ್ರಂತ ಹೊಂಟ್ರಿ ನೀವು?
ಅದಕ್ಕಲ್ವಾ ನನ್ನ ಈ ಮಗನ ಜೀವನ ಎಲ್ಲ ಸರಿ ಆತು. ಇನ್ನು ಎಷ್ಟು ದಿನ ಅಂತ ಈ ಅಂತರ್ಪಿಸಾಚಿಯಾಗಿ ಎಲ್ಲಿಲ್ವ, ನನ್ನ ಆತ್ಮಕ್ಕ ಶಾಂತಿ ಕೊಡಿಸ್ಬಿಡ್ರಿ. ಇನ್ನೊಂದು ತಿಂಗಳ ಬಿಟ್ಟು ನಾ ಹೋಗ್ಬಿಡ್ತೀನಿ.
ಯವ್ವ, ಹಿಂಗತಿ ಅಂದ್ರೆ ಹೆಂಗ್ರಿ ಮಾವರ?
ನಿನ್ನಲ್ಲಿ ಎಲ್ಲ ಜಾಣ್ಮೆ ಐತವ, ನಿನಗ ಎಲ್ಲ ತಗೋ ನಿಭಾಯಿಸ್ಕೊಂಡು ಹೋಗ್ತೀನಿ ಅನ್ನೋ ಜಾಣ್ಮೆ ಐತಿ. ನಿಮ್ಮ ಅತ್ತಿನ ದಾರಿ ತತ್ತಿ ಅನ್ನೋದು ನನಗೆ ಗೊತ್ತೈತಿ. ಯಾಕಂದ್ರ ಭಾಳ ದಿನ ನಾನು ಇದನ್ನೆಲ್ಲ ಮಾಡಕ್ ಆಗಂಗಿಲ್ಲ.
ಹೋಗ್ರಿ ಮಾವರ. ಅದ್ಯಾಕ ಎಷ್ಟೋ ದೆವ್ವ ಒಂದ್ ಎರಡು ವರ್ಷ ಆ ಮೈ ಮೇಲೆ ಇದ್ದಿದ್ದು ಹೊರಗೆ ಬರಂಗಿಲ್ಲ. ನೀವೇನ ಅಲ್ಲಿ ಹೊಂಟ್ರಲ್ಲ, ಹೋಗೋ, ನಾ ಬಿಡಂಗಿಲ್ಲ ಇಲ್ಲಿ ನಿಮ್ಮನ್ನ. ಇಟ್ಲವ ಆತ್ಮಕ್ಕೆ ಶಾಂತಿ ತಗೊಂಡ್ರಿ ಹೆಂಗ? ಇನ್ನು ಏನು ಆಗೇ ಇಲ್ಲ. ಮೊದ್ಲಕ್ಕ ಮುಖ್ಯವಾಗಿದ್ದಿತ್ತು ಆಗ್ಬೇಕಾಗಿತ್ತು ಆಗಿಲ್ಲ. ನಿಮ್ಗ ಒಂದ್ ಸತ್ತಾರ ಬೇಕಾ ಬೇಡ? ಒಂದ್ ಸತ್ತಾರ ಬೇಕಂದ್ರೆ ಇಲ್ಲಿರಿ ನೀವು.
ಓ, ಹಿಂಗತಿ ಹೇಳಿ ನನ್ನ ಕಟ್ಟಿ ಹಾಕ್ಬಿಟ್ಟೆವ ನೀನು.
ಯವ್ವ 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 ಯವ್ವ, ನೋಡಿದನು ಎರಡ್ ನಮೂನಿ ಪಲ್ಯ ಮಾಡ್ಯಾಳ, ರೊಟ್ಟಿ ಮಾಡ್ಯಾಳ. ಯವ್ವ ಸಾರ್ ನೋಡು, ಎಣ್ಣೆಗ ತೇಲಾಡಕತ್ತತಿ. ಲೇ ಹಣಿಮಿ, ಎಲ್ಲದಿ ಲೇ? ಮಾವರ ಬೂತ್ ರಾಕ್ಷಿ ಎತ್ತಿರಿ, ನೀವು ಹೋರಿ, ನಿಮ್ ಡ್ಯೂಟಿ ಮಾಡಿ ಹೋರಿ. ಹಣಿಮಿ, ಓಯ್ Parakka, ಹುಡ್ರ ಮನಿಗೆ ಬಾಗಿ ಬಂದಂಗ ಬಾರ ಯವ್ವ. ಯಾಕ ಒಳ್ಳೆ ದೂರ ಬಂದಿಯಲ್ಲ? ನಮ್ಮ ತಂಗಿನ ಕಳ್ಸಾಕ್ ಹೋಗ್ಬೇಕ, ಅದಕ್ಕೆ ಹೇಳಾಕಂತ ಬಂದೆ. ನೀನು ತಯಾರಾಗು, ಹೋಗಾಕಂತ ನೀನು. ಅವ್ವ ಹನುಮಂತಿನೂ ಕರೆದ್ ಬಾ ಅಂತಂದ್ಲು, ಅದಕ್ಕೆ ಬಂದೆ. ಮತ್ತೆ ಚಿಗವನು ಕರೆದಿದ್ನ್ಯಾ, ಆಕಿ ಬರಾಕ್ ನಾ ಯಾಕಂದ್ಲು. ಮತ್ ನೀನಾರ ಬರ್ತಿ ಇಲ್ಲಿ ನೋಡು. ನಾ ಯಾ ದೊಡ್ಡ ಹಿರಿಯಳ ಯವ್ವ ಹೇಳು, ಬರಾಕ ಆಗಂಗಿಲ್ಲವ್ವ. ಯಾಕಂದ್ರ ನಮ್ಮ ಅವನು ಹೊಲಕ್ಕದು ಹೊಕ್ಕನಪ್ಪ ರೊಕ್ಕ, ಮನ್ಯಾಗ ದಗದ ಮಾಡೋರು ಯಾರು ಇಲ್ಲ. ಇಲ್ಲ ಅಂದ್ರ ಬರ್ತಿದ್ದೆ. ನಂದು ಪರಿಸ್ಥಿತಿ ಗಂಭೀರ ಐತಿವ, ಮನ್ಯಾಗ ಬಾ ಗೊತ್ತೈತಿ. ನಿನ್ ಲಗ್ನ ಆಗಿಂದ ನಿನ್ನ ಗಂಡನ ಮನೆ ಕಳ್ಸಕ್ ಬರ್ತೀನಿ ಅಂತ.
ಈ ನೀರು ಒಂದು ಬಿಟ್ಟಿಲ್ಲ ಯವ್ವ, ನಾವು ನೀರು ಹೊತ್ತು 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 ಸಾಕಾಗಿ ಹೋಗುದು. ಹೇಳ್ರಿ. ಹಾ, ಅದ ಇನ್ನು ನಿಮ್ಮ ಕಡೆದವ್ರು ಬಂದೇ ಇಲ್ಲ ಕರೆಯಾಕ? ಬರಂಗಿಲ್ಲ, ಅದು ಹ್ಯಾಂಗ್ರಿ?
ನಮ್ಮವ್ವಾರು ನಿಮ್ಮವ್ವಾರು ಕೂಡ ಮಾತಾಡ್ಬೇಕು, ಒಂದಿಟ ಫೋನ್ ಕೊಡು. ನಾ ಇನ್ನು ಇಡ್ಲ್ಯಾ, ನಂದು ಒಂದು ಸ್ವಲ್ಪ ಕೆಲಸ ಐತಿ.
ಲಗ್ನಕ್ಕಿಂತ ಮುಂಚೆ ಎಷ್ಟು ಚಂದ ಮಾತಾಡ್ತಿದ್ರು, ಈಗ ಇಡ್ಲೆ ಫೋನ್ ಅಂತಂತಾರ. ಅವಾಗಾದ್ರೆ ತಾಸ್ ತಾಸ್ ಗಂಟ್ಲೆ ಮಾತಾಡ್ತಿದ್ರು. ಇರ್ಲಿ ಇರ್ಲಿ, ನೋಡ್ಕೊಂತೀನಿ. ಡೋಳ್ ಹೊಟ್ಟಿ ಮಾಸ್ತರ್ ಇದೆ ಎದಕ್ಕೆ ಬಂದ ನೀನು? ಬಕೆಟ್ ಹಿಡ್ಕೊಂಡ್ ಬಂದಾನಂದ್ರ ಬಾಯಾಗಿದ್ದ ನೀರು ತುಂಬ್ಕೊಂಡು ಹಾಕಿ ಬಂದಿರ್ಬೇಕು. ಇವು ಹಿರಿಯರ ಕೊಡ ಇಟ್ಟಾರ, ಪ್ಲಾಸ್ಟಿಕ್ ಕೊಡ ಇಡ್ಬೇಕಿಲ್ಲ. ಹಳೇ ಕಾಲದ ತಾಮ್ರ ಕೊಡ ಇಟ್ಟಾರ, ಎತ್ತಾಕ ಸತ್ಯಕರ ಆಗಂಗಿಲ್ಲ. ಅಮ್ಮ.
ಪಾರ್ವತಿಯರ ಹಗರ್ಕ.
ಯಾವಾಗ ನೋಡಿದ್ರು ಇವ್ರಿಬ್ಬರದು ಇದ ಸೀನ್ ನೋಡುದು. ಯಾವಾಗಲೂ ಈಕಿ ಬೀಳ್ತಿರ್ತಾಳ, ಅದ ಕರೆಕ್ಟ್ ಟೈಮಿಗೆ ಈ ಮಾಸ್ತರ್ ಬಂದು ಹಿಡ್ಕೊಂತಾನ. ಅದು ಏನೈತೋ ಏನು.
ಹಗರ್ಕ ಬರ್ಬೇಕಿಲ್ರಿ.
ಇಲ್ಲ, ಹೇಳಿ ಬಿಟ್ಟಿನ್ರಿ, ಕೊಡ ಒಂದು ವಜ್ಜೆ ಭಾಳ ಆಗಿತ್ತು.
ಓ ಪಾರ್ವತಿಯವ್ರ, ಏನೂ ಆಗಿಲ್ಲ ಅಂತೀರಿ? ನಿಮ್ಮ ಬಟ್ ಒಡೆದತಿ, ಬಟ್ನಾಗಿದ್ದ ರಗತ್ ಬರಾಕತ್ತಲ್ಲ. ಕುಂಡಿರಿ, ನೋಡ್ತೀನಿ.
ಪರವಾಗಿಲ್ರಿ ಸರ್, ಏನೂ ಆಗಿಲ್ಲ ಬಿಡ್ರಿ. ಈ ಸೀನ್ ಅತ್ತಿಯಾರು ನೋಡಿದ್ರೆ ಮುಗಿದ್ ಹೋತ್, ಬಣ್ಣ ಸುಣ್ಣ ಹಚ್ಚಿ ಏನ್ ಕತ್ತಿ ಕಟ್ತಾರ. ಈಗ ನೋಡಿದ್ರೆ ಅವನ್ ತೆಕ್ಕಿ ಬಡ್ಕೊಂಡು ನಿಂತಾಳ. ಪರವಕ್ಕ ಇದನ್ನ ಸೀನ್ ಏನಾರ ಅತ್ತಿಯಾರು ನೋಡಿದ್ರಂದ್ರ ಕತ್ತಿ ಕಟ್ತಾರ, ಸಾಕ್ ಬಿಡು. ಏನ್ ಹೇಳಕತ್ತಿ ನೀನು? ಹಂಗಲ್ಲ, ಅತ್ತಿಯಾರು ನೋಡಿದ್ರ ಮತ್ತೆ ತಪ್ಪು ತಿಳ್ಕೊಂತಾರ ಅಂತ ಹೇಳಿದೆ. ಸರ್, ನಾನು ನಿನ್ನ ಒಟ್ಟಿಗೆ ನೋಡೋಣ, ಸುಮ್ಮನೆ ಕತಿ ಕಟ್ತಾರ ಅದಕ್ಕೆ.
ನೋಡ್ರಿ, ಬಟ್ ಒಡೆದು ರಗತ ಸೋರಾಕತ್ತತಿ. ಮೊದ್ಲೇಕ ಅವ್ರ ಕಾಲು ನೋಡ್ರಿ, ಯಾರು ಏನು ಅಂತಾರೋ ಬಿಡ್ತಾರೋ ಅನ್ನೋದು ಸೆಕೆಂಡ್ರಿ. ಮೊದ್ಲೇಕ ಪಾಪ ಅವ್ರ ಕಾಲು ನೋಡ್ರಿ. ಹೋರಿ ಒಂದಿಟ್ಟು ಅರ್ಶಿನ ಪುಡಿ ತರೋರಿ, ಪಾಪ ರಗತ್ ಹಂಗೆ ಹೊಂಟತಿ.
ಸರ್, ಏನೂ ಆಗಿಲ್ರಿ, ನನ್ನ ಕಾಲು ಮುಟ್ಬೇಡಿ ಬಿಡ್ರಿ ಸರ್.
ಏನೂ ಆಗಿಲ್ಲ ಅಂತೀರಿ, ನೋಡ್ರಿ ಇದು ಊರ ಕಿತ್ತು ಬಂದತಿ, ರಗತ ಹಂಗೆ ಹೊಂಟತಿ. ಕೈಲಿ ಒತ್ತಿ ಹಿಡಿದ್ರ ಆ ರಗತರ ನಿಂದಿರ್ತತಿ.
ತೋರಿ ಅರ್ಶಿನ ಪುಡಿ ತಂದೇನು ನೋಡ್ರಿ ಸರ್. ಸರ್ ಬಿಡ್ರಿ, ಪರವಾಗಿಲ್ಲ, ನಾ ಹಚ್ಕೋತೀನಿ ಬಿಡ್ರಿ.
ಇರ್ಲಿ ತಡ್ರಿ, ಏನೂ ಆಗಂಗಿಲ್ಲ. ನೋಡೋದು ಪಾಪ ಎಷ್ಟು ರಗತ ಹೊಂಟತಿ.
ಅಯ್ಯೋ ಅಯ್ಯೋ ಅಯ್ಯೋ. ಇಲ್ಲಿವರೆಗೂ ಹೋಗಿತ್ತಿದ್ ಕತಿ. ಅಲ್ವಾ, ಇನ್ನು ಈ ಕಣ್ಣಿಂದ ಏನೇನು ನೋಡ್ದೈತೋ ಏನೇನಿಲ್ಲ. ಪಾರಿ, ಏನಿದು ಕತಿ? ಯತಿ, ಅಕ್ಕ ಬಿದ್ದು ಅದು ಕಾಲಿಗೆ ಪೆಟ್ಟತ್ತೈತಿ, ಅದಕ್ಕ ಸರ್ ಅರ್ಶಿನ ಹಚ್ಚಕತ್ತಾರ. ಏ ಏನ್ ಕತಿನ ಏನ, ಒಂದ್ ಸ್ವಲ್ಪ ಸೊನ್ನೆ ಸೂಕ್ಷ್ಮ ಇಟ್ಕೋರಿ, ಹೊರಗಿನ ಮಂದಿ ನೋಡಿದ್ರ ಕತಿ ಕಟ್ತಾರ. ಅತ್ತಿ, ಅವ್ರಕಿನ್ನ ಮೊದ್ಲ ನೀನ ಕತಿ ಕಟ್ಟಿ ಮಾತಾಡಕತ್ತಿಯಲ್ಲ, ನೀ ಅನ್ಕೊಂಡಂಗ ಏನು ಇಲ್ಲ ಅತ್ತಿ. ಹಾ, ನನ್ನ ಕಾಲಿಗೆ ಗಾಯ ಆಗೈತಿ ಪಾಪ, ಸರ್ ನನ್ಗ ಅರ್ಶಿನ ಹಚ್ಚಕತ್ತಾರ. ನನಗೆ ಏನಾಗೈತಿ ಅಂತೇಳಿ ನೋಡವಲ್ಲಿ ನೀನು.
ಅವ್ವ ಸರ, ಕಾಲು ನೋವು ಭಾಳ ಆಕತ್ತ. ಮಾತಾಡ್ಬೇಕಾದ್ರೆ ನೋಡ್ಕೊಂಡು ಮಾತಾಡೈತಿ. ನಾ ಭಾಳ ಮಾತಾಡ್ದಲ್ಲಿ ಏನೂ ಇಲ್ಲ. ಮತ್ತು ನಾನು ಭಾಳ ಮಾತಾಡಿದ್ನಿ ಅಂದ್ರೆ ನಿನಗೂ ಸಿಟ್ಟು ಬರ್ಬೋದು. ಮಾತಾಡ್ಬೇಕಾದ್ರೆ ಒಂದು ಸ್ವಲ್ಪ ಹಿಂದೆ ಮುಂದೆ ನೋಡ್ಕೊಂಡು ಮಾತಾಡು. ನೀನು ಹೆಣ್ಣು ಗಂಡು ಹಡ್ದಿ. ನಾನೇನೋ ಒಳ್ಳೇದು ಹಾಕ್ ಬಂದ್ರೆ ನಮ್ಗಂತ. ಸರ ಪರವಾಗಿಲ್ಲ ಬಿಡ್ರಿ, ಸಾಕ್ರಿ ಸರ. ಅವ್ವ, ಇದೇನೆ ರಶ್ಮಿ ಕೈ ಹಿಡ್ಕೊ ಬಾಲೆ. ಒಲ್ಲಿವಾ ನೀ ದಪ್ಪದಿ. ಮತ್ತ ನೀ ನನ್ನ ಮೇಲೆ ಭಾರ ಹಾಕಿ ಏಳರೊಳಗ ನಾ ಬಿದ್ರ ನಾನು ಇವತ್ತು ಗಂಡನ ಮನೆಗೆ ಹೊಂಟಿನೋ. ಅಯ್ಯೋ ಒಲ್ಲಿವ ಯಾಕ ನೀನು ಹಗುರ್ ಕೈ ಹೇಳು.
ಪಾರ್ವತಿಯವ್ರ, ನನ್ನ ಕೈ ಹಿಡ್ಕೊಂಡು ಹೇಳ್ರಿ.
ಇಲ್ಲಿ ಬಿಡ್ರಿ, ಹಗುರ್ ಕೈ ಹೇಳ್ತೀನಿ.
ಏನೂ ಆಗಂಗಿಲ್ಲ, ಹೇಳ್ರಿ.
ವಾ,
ನಾ ಹಿಡ್ಕೋತೀನಿ ತಡ್ರಿ.
ನೀರ್ ತಗೊಂಬ ಅಂತ ಎಷ್ಟೊತ್ತಾತಿ ಹುಡುಗ ಹೇಳಿ ಏನ್ ಮಾಡಕತ್ತೇನ? ಅಯ್ಯೋ ಶಿವನ. ಮಲ್ಲಪ್ಪ ಏನಂತೀವ? ಇದೇನ್ ಬೇ ಕಾಲಾಗ ರಗತ?
ಎತ್ತಿ ಪಾಪ ಎಡಿವಿ ಬಟ್ಟು ಒಡೆದು ಉಗುರ ಕಿತ್ತು ಬಿಡ್ತವ. ಅದಕ್ಕೆ ಪಾಪ ನೋಡಿಲ್ಲ ನಡ್ಯೋಕ್ಕಾಗವಲ್ದು.
ಅಯ್ಯೋ ನೋಡ್ಕೊಂಡು ನಡಿಬಾರ್ದ ನೀವ ಮಲ್ಲಪ್ಪ? ಹಂಗ ಹಿಡ್ಕೊಂಡು ಹೋದ್ರ ಹೆಂಗ ಯಪ್ಪ? ನಡ್ಯಕ್ಕಾಗತ್ತ ನಾ ಹುಡುಗಿಗೆ? ಎತ್ಕೊಂಡು ಹೋಗಿ ಒಳಗೆ ಇಳಿಸಿ ಬರೋಗು. ಪಾಪ ನೋಡ ಯಪ್ಪ, ಯಾ ನಮೂನೆಗೈತೆ ಅದು ಕಾಲ. ಅಂಟೀರ್ ನನಗೇನು ಇಲ್ರಿ, ಪರವಾಗಿಲ್ರಿ. ಅಲ್ಲ ಅಷ್ಟು ತ್ರಾಸ ಐತಿ, ಎತ್ಕೊಂಬಲ್ಲಪ್ಪ, ಎತ್ಕೊಂಡು ಹೋಗಿ ಒಳಗೆ ಇಳಿಸಿ ಬರೋಗು. ಅಯ್ಯ ಮಾಸ್ತರ್ನ ಟೈರ್ ಪಂಚರ್ ಆಗತ್ತ ನಮ್ಮ ಅಕ್ಕನ ಎತ್ಕೊಂಡ್ ನಾನು ಅಂದ್ರ. ಇದೇ ನೀವು ಹಂಗ ನೋಡ್ಕೊಂತ ನಿಂತಿಯಲ್ಲ ಅವ್ರ ತಂಗಿ ಆಗಿ. ಅಲ್ಲ ಹಿಡ್ಕೊಂಡು ಕರ್ಕೊಂಡು ಹೋಗ್ಬೇಕಿಲ್ಲ? ಅಲ್ರಿ, ಮತ್ತ ನಮ್ಮ ಅಕ್ಕ ವಜ್ಜೆ ಬಾಳದಳ, ಮತ್ ಕೈ ಹಿಡಿದು ಕರ್ಕೊಂಡು ಹೋಗೋರೊಳಗ ಮತ್ತ ನನ್ನ ಮ್ಯಾಗ ಭಾರ ಆಗಿ ನಾ ಬಿದ್ದು ಅದನ್ನ ಗಂಡನ ಮನೆಗೆ ಹೊಂಟಿನಿ. ಮತ್ತೆ ಏನ್ಕಿನ್ನ ರಾತ್ರ ಏನ್ ಸ್ವಾರ್ಥ ಐತಿವ ಇದು ಹುಡುಗಿ, ಬರೇ ತಂದ ನೋಡ್ಕೊಂತತಿ. ಹಾ ಒಳಗ್ ಕರ್ಕೊಂಡು ಹೋಗಪ್ಪ ಪಾಪ. ಡಾಕ್ಟರ್ನ ಕರ್ಕೊಂಡು ಹೋಗಿ ತೋರ್ಸ್ಬೇಕ. ಏ ತಂಗಿ, ಡಾಕ್ಟರ್ಗೆ ಕರೀರಿ ಅವ ಪಾಪ ನೋಡಗ ರಗತಾನ ನಿಂತಿಲ್ಲ, ಹಂಗ ಹರಿಯಾಕತ್ತತಿ ಹುಡುಗಿ ಕಾಲಾಗ.
ಈ ಬುಕ್ ಎಲ್ಲ ಓದನ್ ತಡಿ. ಮನ್ಯಾಗ ಒಬ್ಬವನ ಬ್ಯಾಸ್ರ, ಹೊರಗಡ್ಡಾಡಕ್ಕೂ ಬ್ಯಾಸ್ರ. ಏನ್ ಮಾಡೋದು, ಬುಕ್ಕರ ಓದನ್.
ಏನ್ ಮಾಡಕತ್ತಿಯಪ್ಪ?
ಓ ಅಂಟಿಯರ, ಬರ್ರಿ ಬರ್ರಿ ಬರ್ರಿ, ಕುಂದ್ರು ಬರ್ರಿ. ಅಲ್ಲ, ಹೇಳ್ ಕಳ್ಸಿದ್ರಿ, ನಾನ ಬರ್ತಿದ್ನಲ್ಲ.
ನಾನು ನಿಮ್ಮ ಮನೆ ನೋಡಿದ್ದಿಲ್ಲಪ್ಪ, ಅದಕ್ಕೆ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋದ್ರಾತಂತೆ ಬಂದೆ.
ಬ್ಯಾಚುಲರ್ ಮನಿ ಅಷ್ಟೊಂದು ನೀಟ್ ಇಲ್ರಿ. ಬರ್ರಿ ಕುಂದ್ರು ಬರ್ರಿ.
ಮನಿ ಬೇಸೆ ಇಟ್ಕೊಂಡ್ಯಾಪ. ಬಾಡಿಗೆ ಅಂತಮ್ಮ ಇದು ಮನಿ?
ಅದು ಬಾಡಿಗೆ ಕೊಡ್ತಿದ್ದೇನ್ರಿ ಮೊದ್ಲೇಕ. ಈ ಮನಿಯವರು ಮಾರಕತ್ರ ನಾನ ತಗೊಂಡೇನ್ರಿ ಈ ಮನಿನ.
ಪರವಾಗಿಲ್ಲ.
ತಡ್ರಿ, ಕುಡಿಯಾಕ ಏನಾರು ತೊಗೊಂಬರ್ತೇನೆ.
ಕುಡಿಯಾಕ ಪಡಿಯಾಕ ಏನು ಬ್ಯಾಡ, ನಾನು ನೀನು ಕೂಡ ಮಾತಾಡಬೇಕಿತ್ತು, ಅದಕ್ಕೆ ಬಂದೀನಿ. ಬಾ ಕುಂದ್ರು ಬಾ.
ಮೊದಲೇ ಸಲ ಬಂದಿರಿ, ಒಂದು ಸ್ವಲ್ಪ ಚಾ ಮಾಡ್ಕೊಂಡ್ ಬರ್ತೀನಿ ತಡ್ರಿ.
ಏ ಚಾಪ ಏನು ಬ್ಯಾಡ್ರಿ, ಇನ್ನೇ ಈಗ ಕುಡ್ಕೊಂಬಂದೀವಿ. ಅದನ್ನು ಸುಮ್ಮನೆ ಯಾಕೆ ಗೊಚ್ಚ ಗೊತ್ರಿ ಮಾಡ್ತೀರಿ, ಬ್ಯಾಡ.
ನೀಲಾ ಅವ್ರನ್ನ ಕಾಪಾಡಿದ್ದಕ್ಕೆ ಬಹಳ thanks ರೀ. ಕರೆಕ್ಟ್ ಟೈಮಿಗೆ ನೀವು ಪಾರ್ವತಿಯವರು ಕಾಪಾಡ್ಲಿಕ್ಕಂದ್ರೆ ಪಾಪ ಅವ್ರ ಪರಿಸ್ಥಿತಿ ಏನಿತ್ತೋ ಏನೋ.
ಹ್ಞೂನಪ್ಪ, ಅದು ಹುಡುಗಿ ಹಂಗೈತಿ ಸ್ವಾದ್ಗೇಡಿ, ಹೇಳಾರ್ದ ಹೋಗ್ಬಿಟ್ಟ ನೋಡಪ್ಪ. ನಾವು ಹೊರಗೆ ಹೋಗಿದ್ವಿ ತಮ್ಮ, ನಾವು ಫೋನಾರ ಮಾಡ್ಬೇಕಿಲ್ಲ, ಹಂಗ ಹೋಗ್ಬಿಟ್ಟ. ಸರಿಯಾದ ಹೊತ್ತಿಗೆ ನೀವು ಹೋದ್ರಿ ಪಾಡತ್ತಪ್ಪ, ಇಲ್ಲ ಅಂದ್ರೆ ಪರಿಸ್ಥಿತಿ ಹೆಂಗ ಯಪ್ಪ.
ಹೌದ್ರಿ, ನಾನು ಸರಿಯಾದ ಹೊತ್ತಿ ನೋಡ್ಲಿಕ್ಕಂದ್ರ ಪರಿಸ್ಥಿತಿ ಭಾಳ ಗಂಭೀರ ಆಕಿತ್ರಿ, ಅವ್ರ ಜೀವನಾನ ಹಾಳಾಗ್ ಹೋಗಿತ್ರಿ.
ಆ ಹುಚ್ಚಬಾಡೇನ ಏನು ಮಾಡಿದಿ ತಮ್ಮ? ಅವನ ಹೆಸರೇನು ಬಸಿ ಅಲ್ಲ? ಹ್ಞೂ, ಅವ್ನು ಏನು ಮಾಡಿದಿ?
ಬಡ ಬಡ ಪೊಲೀಸರಿಗೆ ಹಿಡಿದು ಕೊಟ್ಬಿಟ್ಟಿನ್ರಿ.
ಪೇಶ್ ಮಾಡಿ. ಹಾಂ, ಊರಾಗ ಹೆಣ್ಣು ಮಕ್ಕಳು ನೆಮ್ಮದಿಯಿಂದ ಅಡ್ಡಾಡ್ಬೋದಪ್ಪ, ಇಂಥಾರಿದ್ರ ನೆಮ್ಮದಿಯಿಂದನೂ ಅಡ್ಡಾಡಕ್ಕಾಗಂಗಿಲ್ಲ.
ಬರೋಬ್ಬರಿ ಕೆಲಸ ಮಾಡಿದ್ರಿ ನೋಡ್ರಿ ನೀವು. ಊರಾಗ ಅವ್ನ ಹಾವಳಿನ ಭಾಳ ಆಗ್ಬಿಟ್ಟಿತ್ತು.
ನಾನು ಅವನ ಮ್ಯಾಗ ಒಂದು ಕಣ್ಣು ಇಟ್ಟಿದ್ದೆ, ಬರೋಬ್ಬರಿ ಸಿಕ್ಕಾಕೊಂಡನ್ರಿ ಅವ.
ಹ್ಞೂ, ಬರೋಬ್ಬರಿ ಆತ್ ತಗೋ ಒಂದು ವ್ಯವಸ್ಥೆ. ಅಂದಂಗ ಒಂದು ವಿಷಯ ಮಾತಾಡಕ್ ಬಂದಿದ್ವಪ್ಪ. ಅದೇನಂದ್ರ ನೋಡಪ್ಪ, ನೀಲಕ್ಕಗ ನಿನಗ ಲಗ್ನ ಮಾಡ್ಬೇಕಂತ. ಮತ್ತು ನಿನ್ನ ಕಡೆ ಯಾರು ಇದ್ರ ಕರ್ಕೊಂಬಂದೆ ಅಂದ್ರ ಮಾತುಕತೆ ಮಾಡಕ್ ಬರ್ತತಿ.
ನಾನಕ್ರು ಒಬ್ನ ರೀ, ತಂದೆ ತಾಯಿ ಅಂಕ್ರು ಇಲ್ಲ ನನಗ, ಕಾಕಾರು ಅತ್ತಿಯರ್ ಅದಾರ, ಯಾರು ಅವರು ನಮ್ಮನ್ನ ಮಾತಾಡ್ಸಂಗಿಲ್ಲ, ಅವ್ರ ಸಂಪರ್ಕನ ಇಲ್ಲ ನನಗ. ಮತ್ತು ನನ್ನ ಕಡೆ ಅಂಕ್ರು ಯಾರೂ ಇಲ್ಲ, ನಾನು ಒಬ್ಬಂಟಿನ. ಏನ ಇದ್ರು ನಾನು ಒಬ್ಬವನ ಮಾತಾಡೋದ್ರಿ.
ನಮಗೆ ತಾಯಿದ್ದು ತಾಯಿ ಇಲ್ಲಾರ್ದಂಗೆ ಐತಿ ಹಂಗೆ.
ಆಯ್ತು ತಗೋರಪ್ಪ. ಅದಕ್ಕೆ ಮತ್ತು ನಮ್ಮ ನೀಲವಾಗ ನಿನಗೆ ಒಂದು ಚಲೋ ದಿನ ನೋಡಿ ನಿಶ್ಚಿತಾರ್ಥ ಮಾಡಿ ಮುಂದತ್ತಾಗ ಒಳ್ಳೆ ದಿನ ನೋಡಿ ಲಗ್ನ ಮಾಡಿಬಿಡ್ಬೇಕಂತ ಮಾಡಿವಪ್ಪ. ಅದಕ್ಕೆ ನಿನ್ನ ಅಭಿಪ್ರಾಯ ಏನು?
ನೋಡ್ರಿ, ನೀವು ನನಗೆ ತಾಯಿ ಇದ್ದಂಗ, ನೀವು ಏನ್ ತೀರ್ಮಾನ ತಗೊಂತೀರಿ ಅದಕ್ಕೆ ನನಗೆ ಸಮ್ಮತಿ ಐತಿ.
ಹ್ಞೂ ಆತಪ್ಪ. ಮತ್ತು ಕೊಡೋದು ತೊಗೊಳೋದು ಅದಕ್ಕೆ ಮತ್ತು ನಿನಗೇನೇನು ಬೇಕಪ್ಪ? ಮತ್ತು ನಾ ಹಿಂಗತಿ ಹೇಳ್ತೇನೆ ಅಂತೇಳಿ ತಪ್ಪು ತಿಳ್ಕೊಬೇಡ. ಹಾಂ, ಅದು ಏನಿದ್ದಿದ್ದು ಮನಸ್ಸಿನಾಗ ಇಟ್ಕೊಳೋದು ಚಂದಲ್ಲ ತಮ್ಮ. ನೇರವಾಗಿ ಮಾತಾಡೋದು ಬರೋಬ್ಬರಿ, ಹೌದಿಲ್ಲ? ಅದಕ್ಕೆ ನಿನಗೇನಾರ
ಬ್ಯಾಡ್ರಿ, ಒಬ್ರು ಕೊಟ್ಟಿದ್ದು ನನಗೆ ಉಳಿಯಂಗಿಲ್ಲ, ನನಗೆ ನೀಲಾನ ಕೊಟ್ಬಿಡ್ರಿ ಸಾಕು, ಬೇರೆ ಏನೂ ಬೇಡ. ಇನ್ನೊಂದು, ನನಗೆ ಧೂಮ್ಧಾಮಾಗಿ ಲಗ್ನ ಮಾಡ್ಕೊಳಕ್ ಇಷ್ಟ ಇಲ್ಲ, ಸಿಂಪಲ್ ಆಗಿ ಒಂದು ಗುಡಿಯಾಗ ಲಗ್ನ ಮಾಡ್ಕೊಳಕ್ ಇಷ್ಟ ನನಗೆ. ನನ್ನವ್ರಂತೂ ಯಾರೂ ಇಲ್ಲ, ನೀವೇ ನನಗೆ ಎಲ್ಲ.
ಹಂಗಂದ್ರೆ ಹೆಂಗೆ ತಮ್ಮ? ನೀ ಬ್ಯಾಡ ಅಂದ್ರೂ ನಾವು ಏನು ಮಾಡೋದು ಮಾಡಬೇಕಲ್ಲ. ಒಂದು ಚಲೋ ದಿನ ನೋಡಿ ನಿಶ್ಚಿತಾರ್ಥ ಇಟ್ಕೊಂಡ್ಬಿಡೋಣಪ್ಪ.
ನನಗೆ ಮೊದ್ಲಿಕ ಹೇಳ್ರಿ, ನಾನು ನೀಲಾವರಿಗೆ ಸೀರೆ ಮತ್ತು ಉಂಗುರ ತರ್ಬೇಕಲ್ರಿ. ಗಂಡಿನ ಕಡೆದು ಏನೇನು ನಿಯಮ ಐತಿ ಅದನ್ನೆಲ್ಲ ನನಗೆ ಹೇಳ್ರಿ ಮುಂಚಿತವಾಗಿ, ನಾ ಎಲ್ಲ ಮಾಡ್ತೀನಿ.
ಹ್ಞೂ ಆಯ್ತಪ್ಪ. ಆದರೂ ಸಣ್ಣವಾಗಿ ತಿಳುವಳಿಕೆ ಭಾಳ ಐತಪ್ಪ ನಿನಗೆ. ನೋಡಪ್ಪ, ನೀಲವನ್ನ ಚಂದ ನೋಡ್ಕೊಂಡು ಹೋಗು. ರೊಕ್ಕ ರೂಪಾಯಿ ಮುಂದೆ ಗಳಿಸ್ಬೋದು. ನಾನು ಗಂಡ ನೋಡಿ ಲಗ್ನ ಮಾಡಕತ್ತೀನಿ, ನನಗೆ ಗೊತ್ತೈತಿ ನಮ್ಮ ನೀಲವನ್ನ ನೀನು ಚಂದ ಇಟ್ಕೊಂತಿ ಅಂತೇಳಿ. ಒಂದು ಹೆಣ್ಣಿ ಬೇಕಾಗಿದ್ದು ರೊಕ್ಕ ರೂಪಾಯಿ ಅಲ್ಲಪ್ಪ, ಗಂಡನ ಪ್ರೀತಿ ವಿಶ್ವಾಸ ಇದಪ್ಪ.
ನಾ ಹೆಚ್ಚಿಗೆ ಏನು ಹೇಳಕ್ ಹೋಗಂಗಿಲ್ರಿ. ನೀಲಾ ಅವ್ರನ್ನ ನನ್ನ ಕಣ್ರಪ್ಪಿ ಒಳಗೆ ಇಟ್ಕೊಂಡು ನೋಡ್ಕೋತೀನಿ ರೀ, ಇಷ್ಟ ಹೇಳಬಲ್ಲೆ ನಾನು.
ಸಾಕಪ್ಪ, ಇಷ್ಟ ಸಾಕು. ಸರಿ, ಬರೋಣಪ್ಪ ತಪ್ಪ.
ಹ್ಞೂ ರೀ. ಅಲ್ಲ, ಏನೋ ಚಾ ಅದು ಕುಡಿಲಿಲ್ಲ, ಹಂಗ ಹೊಂಟ್ಬಿಟ್ರಿ. ನಮ್ಮ ಮನಿನೂ ನೋಡ್ರಿ ಹೆಂಗತಿ ಐತಿ.
ಇರ್ಲಿ ಇರ್ಲಿ, ನನ್ನ ಮಗಳು ಬರ್ತಾಳಲ್ಲ ನೀಲ. ಮನಿ ಎಲ್ಲ ನೋಡು, ತಳ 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 ಅನ್ನೋಂಗ ಮಾಡ್ತಾಳ. ಹೆಣ್ಣಿದ್ದ ಮನಿನ ಕಳನ ಬ್ಯಾರಪ್ಪ.